ನಮಸ್ಕಾರ, ನಾ Mantesh Patil, Farmdream Agro Solution Private Limited, Pune. ನಾವು ಇವತ್ತು ಜತ್ ತಾಲೂಕಾದಿಂದ ಆಕಳವಾಡಿ ಊರಾಗ ಬಂದೀವಿ ರೀ. ರಮೇಶ್ ಮನಗುಳಿ ಇವ್ರ ಪ್ಲಾಟ್ ಮ್ಯಾಗ ಬಂದೀವಿ ರೀ.
ಮನಗುಳಿ.
ಇವ್ರ ನಮ್ಮ company super uptake ninety use ಮಾಡ್ಯಾರ. ಅದರಿಂದ ಅವ್ರಿಗೆ ಏನು ಫಾಯ್ದಾ ಆಗೈತೆ ಅವ್ರದಿಂದ ನಾವು ಕೇಳ್ಕೊಳ್ಳೋಣ ರೀ.
ನಮಸ್ಕಾರ ರೀ, ನನ್ನ ಹೆಸರು ರಮೇಶ್ ಪರಗೊಂಡ ಮನಗುಳಿ. ನಾವು ನಮ್ಮೂರ ಆಕಳವಾಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ. ಇದು ತಂದು ಸೂಪರ್ ಅಪ್ಟೆಕ್ ನೈಂಟಿ ಇದು ತಂದು ಬಿಟ್ಟಿದ್ದೆವು.
ಅಪ್ಟೇಕ್.
ಈ ಬಿಟ್ಟ ಬಳಿಕ ನಮಗೆ ಏನು ರಿಸಲ್ಟ್ ಆಗ್ಯದ, ವರ್ಷ ಮಮ್ಮಿ ಆತಿತ್ತು, ಮಮ್ಮಿ ಇಲ್ಲ, ಏನೂ ಇಲ್ಲ, ಅಗ್ದಿ ಕ್ವಾಲಿಟಿ ಮಾಲ್ ಹೊಂಟೈತಿ ನೋಡ್ರಿ. ಇದು ನಮ್ಮ ಹೊಲದಾಗ ಗಡ ಎಲ್ಲ ನೋಡ್ರಿ. ನಮ್ಮ ಈಗ ಬಿಟ್ರೆ ಚಲೋ ಐತಿ. ತೊಂಬತ್ತೈದು ದಿವ್ಸಿಗೆ ನಾವು ಬಿಟ್ಟಿದ್ದೆವು, ಆದ್ರೆ ಮಾಲ ಮಸ್ತ್ ಕ್ವಾಲಿಟಿ ಎಲ್ಲ ನಾವು ಬಿಟ್ಟಿವಿ, ವರ್ಷ ಬಿಡ್ತೀವಿ. ಆದ್ರೆ ಇದ್ರ ರಿಸಲ್ಟ್ ಬಿಟ್ರೆ ಮ್ಯಾಗ ಅಗ್ದಿ ಮಸ್ತ್ ಐತಿ. ಯಾರು ಬೇಕಾದವ್ರು ನೀವು ತಂದು ನಮ್ಮ ಪಡ ನೋಡ್ಬೋದು, ಬಂದು ನೋಡ್ಬೋದು, ಎಲ್ಲ ಬಂದು ವ್ಯವಸ್ಥಿತ ನೋಡಿ ಬರ್ರಿ. ನಮ್ದು ಊರನ್ನು ಹೇಳೀನಿ, ನಮ್ಮ ನಂಬರ್ ಕೊಡ್ತೀವಿ, ನಂಬರ್ನು ತೋರಿ. ಆದ್ರೆ number seven seven three five double three nine eight three eight five. ಈ ಬಂದು ನಂಬರ್ ಕಾಂಟ್ಯಾಕ್ಟ್ ಮಾಡೋರಿದ್ರು ಮಾಡಿರಿ. ಇದು ನೋಡ್ರಿ ಪಡ ನಮ್ದು ಹೆಂಗೈತಿ ಅಗ್ದಿ. ಇದು ಇದು ಬಿಟ್ಟಿದ್ದೇವಲ್ಲ ಸೂಪರ್ ನೈಂಟಿ ನೈನ್ ಮಸ್ತ್ ಐತಿ, ಎಲ್ಲರೂ ಬಿಡ್ಬೇಕಂತ ಹೇಳಿ ಧನ್ಯವಾದ.